ಹಲಸಿನಕಾಯಿಂದ ನಾವು ಎಷ್ಟೊಂದು ರೆಸಿಪೀಸ್ನ ಮಾಡ್ಬೋದು. ಅದರಲ್ಲಿ ತುಂಬ ವೆರೈಟೀಸು, ಪಲ್ಯ, ಬೋಂಡ, ಸಾಂಬಾರು, ಹುಳಿ ಅಥವಾ ಕಬಾಬು, ಫ್ರೈ ಈ ಥರದ್ದೆಲ್ಲ ಮಾಡ್ಬೋದು. ಅದರಲ್ಲಿ ನಾನಿವತ್ತು ಮೊಳಕೆ ಹುರುಳಿಕಾಳು ಜೊತೆಗೆ ಹಲಸಿನಕಾಯಿನ ಸೇರಿಸಿ ಒಂದು ಒಳ್ಳೆ ರುಚಿಯಾಗಿರುವಂಥ ಆರೋಗ್ಯಕರವಾದಂಥ ಪಲ್ಯನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ ಈ ಪಲ್ಯ. ನೀವು ಈ ರೆಸಿಪಿನ ನೋಡಿದರೆ ಖಂಡಿತ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮೊಳಕೆ ಹುರುಳಿಕಾಳು ಜೊತೆಗೆ ಒಳ್ಳೆ ಕಾಂಬಿನೇಷನು. ಯಾವುದಾದ್ರೂ ಕಾಳು ಜೊತೆಗೆ ಹಾಕ್ಕೊಂಡು ಹಲಸಿನಕಾಯಿನ ಹಾಕ್ಕೊಂಡು ಮಾಡಿದರೆ ತುಂಬ ರುಚಿಯಾಗಿ ಬರುತ್ತೆ. ಹಾಗಿದ್ರೆ ಬನ್ನಿ ಹಲಸಿನಕಾಯಿ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಹಲಸಿನಕಾಯಿನ ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದು ಸುಮಾರು 1 kg ಆಗುವಷ್ಟು ಒಂದು ಚಿಕ್ಕ ಹಲಸಿನಕಾಯಿ ಇದು. ಮೇಲ್ಗಡೆ ಚಿಪ್ಪೆನೆಲ್ಲ ತೆಗೆದ್ಬಿಟ್ಟು ಒಳಗಡೆ ದಿಂಡನ್ನು ಈ ಥರ ಎಲ್ಲ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಮೊಳಕೆ ಹುರುಳಿಕಾಳು ಹಾಕ್ತಾ ಇರೋದ್ರಿಂದ ಒಂದು 1/4 kg ಆಗುವಷ್ಟು ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಇದನ್ನು ನಾನು ಮನೆಯಲ್ಲೇ ಮಾಡಿರೋವಂಥದ್ದು. ನಾನು ಮನೆಯಲ್ಲಿ ಮೊಳಕೆ ಹುರುಳಿಕಾಳನ್ನು ಮೊಳಕೆ ಬರಿಸೋ ವಿಧಾನ ಬಂದು, ಬೆಳಗ್ಗೆ ಒಂದು 10 ಗಂಟೆಗೆ ಹುರುಳಿಕಾಳನ್ನು ನೆನೆಸಿದರೆ ರಾತ್ರಿ ಒಂದು 10 ಗಂಟೆಗೆ ಮಲಗೋ ಟೈಮಿಗೆ ಹುರುಳಿಕಾಳು ನೀಟಾಗಿ ನೀರನ್ನೆಲ್ಲ ಬಸಿದ್ಬಿಟ್ಟು ಚೆನ್ನಾಗಿ ನೆಂದಿರೋಂಥ ಹುರುಳಿಕಾಳು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಬಸಿದ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಈ ಗಾಳಿ ಆಡದೇ ಇರೋವಂಥ ಜಾಗ, ಸ್ವಲ್ಪ ಬಿಸಿಯಾಗಿರುತ್ತಲ್ಲ ಈ ಕಬೋರ್ಡು, ಈ ಥರ ಜಾಗದಲ್ಲಿ ಇಟ್ಟರೆ ಮೊಳಕೆ ಬರುತ್ತೆ. ಬಟ್ಟೆನಲ್ಲಿ ಕಟ್ಟಿ ಕೂಡ ಮೊಳಕೆ ಬರಿಸ್ಬೋದು. ಇವಾಗ ಈ ಮೊಳಕೆ ಹುರುಳಿಕಾಳನ್ನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಮೊದಲೇ ಕುಕ್ಕರ್ನಲ್ಲಿ ಸ್ವಲ್ಪ ನೀರನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ, ಒಂದು ಲೀಟ್ರ್ ಆಗುವಷ್ಟು. ಇದಕ್ಕೆ ನಾನು ಹುರುಳಿಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ನೀರನ್ನು ಜಾಸ್ತಿ ತೊಗೊಂಡಿದ್ದೀನಿ, ಇದೇ ಕಟ್ಟಿಂದ ನಾನು ಸಾಂಬಾರು ಕೂಡ ಮಾಡಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು 3 ವಿಷಲ್ ಬರೆಸ್ಕೊಳ್ಳೋಣ. ಅದು ಚೆನ್ನಾಗಿ ಹುರುಳಿಕಾಳು ಸಾಫ್ಟಾಗಿ ಬೇಯಬೇಕು, ಆವಾಗ ರುಚಿ ಚೆನ್ನಾಗಿರುತ್ತೆ. ಹುರುಳಿಕಾಳು ಬೇಯೋ ಅಷ್ಟರಲ್ಲಿ ಪಕ್ಕದಲ್ಲಿ ನಾನು ಹಲಸಿನಕಾಯಿನೂ ಕೂಡ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ನಾವು ಹುರುಳಿಕಾಳು ಜೊತೆಗೇ ಹಲಸಿನಕಾಯಿನೂ ಹಾಕ್ಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಎಳೆ ಹಲಸಿನಕಾಯಿ ಆಗಿರೋದ್ರಿಂದ. ಸೊ ಹಾಗಾಗಿ ಈ ಥರ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡು ಹಲಸಿನಕಾಯಿನ ಒಂದು 5 ನಿಮಿಷದ ಒಳಗಡೆನೆ ಕುದಿಸ್ಕೊಂಡ್ರೆ ಸಾಕು. ಒಂದು 2-3 ಸಲ ಕುದ್ಬಿಟ್ರೆ ಸಾಕು, ಅಷ್ಟಕ್ಕೆ ಹಲಸಿನಕಾಯಿ ಬೆಂದಿರುತ್ತೆ, ಎಳೆ ಹಲಸಿನಕಾಯಿ ಆಗಿರೋದ್ರಿಂದ. ನೋಡಿ, ಈ ಥರ ಎಲ್ಲದನ್ನು ಬೇಯಿಸಿ ತೊಗೊಂಡಿದ್ದೀನಿ. ಇವಾಗ ಈ ಬೆಂದಿರೋವಂಥದ್ದನ್ನು ನಾನು ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ಹುರುಳಿಕಾಳ್ದು ಮತ್ತು ಈ ಹಲಸಿನಕಾಯಿ ಎರಡದು ನೀರನ್ನೆಲ್ಲ ಬಸಿದ್ಬಿಟ್ಟು ಸಪ್ರೇಟ್ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆ, ಅಂದರೆ ಒಂದು 3ರಿಂದ 4 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಮಾಮೂಲಿ ಒಗ್ಗರಣೆಗೆ ಹಾಕೋಗಿ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಖಾರಕ್ಕೋಸ್ಕರ ನಾನಿಲ್ಲಿ 1 ಚಮಚ ಆಗುವಷ್ಟು ಚಿಲ್ಲಿ ಪೌಡರು, 1 ಚಮಚ ಅಥವಾ ಅರ್ಧ ಚಮಚ ನಿಮ್ಮ ಖಾರಕ್ಕೆ ತಕ್ಕಾಗೆ ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ನಾನು ಹಸಿ ತೆಂಗಿನಕಾಯಿ ತುರಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಆಗಿರೋದ್ರಿಂದ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಮೊಳಕೆ ಕಾಳು ಮತ್ತು ಹಲಸಿನಕಾಯಿ ಎರಡನ್ನೂ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹುರುಳಿಕಾಳನ್ನ ಈ ಥರ ಹದವಾಗಿ ಚೆನ್ನಾಗಿ ಬೇಯಿಸ್ಕೊಂಡಿರಬೇಕು. ಒಂದು 3 ವಿಷಲ್ ಬರ್ಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ ಹುರುಳಿಕಾಳು.
ಹಲಸಿನಕಾಯಿ ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಈ ಥರ ತುಂಬಾ ಬೇಯಿಸ್ಬಿಟ್ರೆ ಸಾಫ್ಟಾಗಿ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಒಂದು 5 ನಿಮಿಷದ ಒಳಗಡೆನೆ ಹಲಸಿನಕಾಯಿನ ಬೇಯಿಸ್ಕೊಳ್ಬೇಕು. ಇದ್ರ ಕಟ್ಟಿಂದ ನಾವು ಕಟ್ಟನ್ನು ವೇಸ್ಟ್ ಮಾಡೋದು ಬೇಡ. ಈ ಕಟ್ಟಿಂದ ನಾವು ಸಾಂಬಾರನ್ನ, ನಾನು ಬಸ್ ಸಾಂಬಾರು ಮಾಡ್ಕೊಂಡಿದ್ದೀನಿ. ಈ ಪಲ್ಯ ಮಾತ್ರ ರೆಸಿಪಿನ ಶೇರ್ ಮಾಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪನ್ನು ನಾನು ಮೊದಲೇ ಹಾಕ್ಕೊಂಡಿರೋದ್ರಿಂದ ನೋಡಿಕೊಂಡು ಇವಾಗ ಸ್ವಲ್ಪ ಹಾಕ್ಕೊಳ್ಬೇಕು. ತುಂಬ ರುಚಿಯಾಗಿರುತ್ತೆ ಪಲ್ಯ ಮಾತ್ರ. ಈ ಥರ ಸೀಸನ್ ವೈಸು ಈ ಪರಂಗಿಕಾಯಿ ಮತ್ತು ಈ ಥರದ್ದು ಇದೆಲ್ಲ ಕೆಮಿಕಲ್ ಕಡಿಮೆ ಇರೋವಂಥ ತರಕಾರಿಗಳಿವೆಲ್ಲ ಹೇಳಬೇಕು ಅಂದರೆ ಈ ಹಲಸಿನಕಾಯಿ ಮತ್ತು ಪರಂಗಿಕಾಯಿಂದನೂ ಪಲ್ಯ ಮಾಡ್ತಾರೆ, ಮತ್ತು ಬಾಳೆಕಾಯಿಂದ ಇದರಲ್ಲೆಲ್ಲ ಈ ಥರದ ವೆಜಿಟೇಬಲ್ಸಿಂದ ನಾವು ಪಲ್ಯಗಳನ್ನ ಮಾಡಿಕೊಂಡ್ರೆ ಆರೋಗ್ಯ ದೃಷ್ಟಿನಲ್ಲಿ ತುಂಬಾ ಒಳ್ಳೆಯದು. ಈ ಬಾಳೆದಿಂಡಿನ ಪಲ್ಯ ಆಗಿರ್ಬೋದು ಇದೆಲ್ಲ. ಇದ್ರ ಜೊತೆಗೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಹಾಗೆಯೇ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಈ ಥರ ಹುಳಿನ ಹಾಕ್ಕೊಳ್ಳೋದ್ರಿಂದ, ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳೋದ್ರಿಂದ ರುಚಿ ಇನ್ನೂ ಜಾಸ್ತಿ ಆಗುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಆರೋಗ್ಯಕರವಾದಂಥ ಹೆಲ್ದಿಯಾಗಿರುವಂಥ ಮೊಳಕೆ ಹುರುಳಿಕಾಳಿನ ಹಲಸಿನಕಾಯಿ ಪಲ್ಯ ರೆಡಿ ಆಯಿತು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೆಲ್ಲ ಈ ರೆಸಿಪಿನ ಶೇರ್ ಮಾಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಬೆಸ್ಟ್ ರೆಸಿಪೀಸ್ನ ಶೇರ್ ಮಾಡ್ತಾ ಇರ್ತೀನಿ. ಹಾಗೆಯೇ ಮರಿದೇ ಈ ರೆಸಿಪಿನ ಎಲ್ಲರೂ ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮೊಳಕೆ ಹುರುಳಿಕಾಳಿಲ್ಲ ಅಂದರೂ ಮೊಳಕೆ ಕಾಳು ಯಾವುದಾದ್ರೂ ಹೆಸ್ರು ಕಾಳು ಜೊತೆಗೆ ಮತ್ತು ಅವರೆಕಾಳು ಜೊತೆ ಕೂಡ ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಜೊತೆ ಕೂಡ ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಮುಂದಿನ ರೆಸಿಪೀಸ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. Thank you.